ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಇವತ್ತು ನಾನು ನಿಮಗೆ ತುಲಾ ರಾಶಿಯ ಭವಿಷ್ಯವಾಣಿ ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತರ ರಾಶಿ ಭವಿಷ್ಯವನ್ನು ತಿಳಿಸ್ತಾ ಇದ್ದೀನಿ. ಇದು ಮಾಸ ಭವಿಷ್ಯ, ಅಂದರೆ ಒಂದು ತಿಂಗಳಲ್ಲಿ ಗ್ರಹ ಸಂಚಾರದಿಂದ ಮತ್ತು ನಕ್ಷತ್ರದಿಂದ ನಿಮ್ಮ ಮೇಲೆ ಏನೇನು ಶುಭ ಮತ್ತು ಏನೇನು ಅಶುಭ ಫಲಗಳು, ಯಾರ್ಯಾರು ತುಲಾ ಜಾತಕರಿದ್ದೀರಿ ಅವರಿಗೆ ಏನು ಪ್ರಭಾವ ಬೀಳುತ್ತೆ. ತುಲಾ ಜಾತಕ ಅಂದರೆ ತುಲಾ ರಾಶಿಯಲ್ಲಿ ಯಾರ್ಯಾರು ಜನ್ಮ ಪಡೆದಿದ್ದೀರಿ ಅವರಿಗೆ ಏನೇನು ಶುಭ ಮತ್ತು ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ನಾನು ಇವತ್ತೆಲ್ಲ ತಿಳಿಸ್ಕೊಡ್ತೀನಿ. ಎಲ್ಲರೂ ಸಹ ವಿಡಿಯೋನ ಈ ರೀತಿಯಲ್ಲಿ ಲೈಕ್ ಮಾಡಿ. ಲೈಕ್ ಮಾಡಿದ ಮೇಲೆ ಪಕ್ಕದಲ್ಲೇ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಅಂದರೆ ಗಂಟೆ ಥರ ಬೆಲ್ ಇದೆ, ಅದನ್ನು ಒತ್ತಬೇಕು. ನಿಮ್ಗೆ ಯಾಕೆ ಪ್ರತಿಯೊಂದು ವಿಡಿಯೋದಲ್ಲೂ ಸಹ ನಾನು ಬೆಲ್ ಒತ್ತಿ ನೋಟಿಫಿಕೇಷನ್ ಮತ್ತು ಇದೆಲ್ಲ ಯಾಕೆ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ ಅಂದರೆ, ನಾನು ಮಾಡ್ತಾ ಇರೋದು ಜ್ಯೋತಿಷ್ಯ ಕಾರ್ಯಕ್ರಮ. ಅದು ನಿಮಗೆ ಮುನ್ನೆಚ್ಚರಿಕೆಯಾಗಿ ವಿಡಿಯೋಗಳನ್ನ ಬೇಗ ಹಾಕ್ತೀವಿ. ನೋಡಿ, ಇದು ಆಗಸ್ಟ್ ತಿಂಗಳದು, ಈಗಲೇ ಇನ್ನು ಇದು ಜುಲೈ, ಜುಲೈಯಲ್ಲೇ ನಾವು ಭವಿಷ್ಯವನ್ನು ಹಾಕ್ಬಿಡ್ತೀವಿ. ನೀವು ಆಗಸ್ಟ್ವರೆಗೂ ಕಾಯೋದಕ್ಕಿಂತ ಮುಂಚೆನೇ ನೀವು ಕೆಲವೊಂದು ವಿಚಾರಗಳನ್ನ ಮುನ್ನೆಚ್ಚರಿಕೆ ತಗೊಳ್ಳಿ, ನೀವು ಭವಿಷ್ಯವನ್ನು ಮೊದಲೇ ತಿಳ್ಕೊಳ್ಳಿ, ನಿಮ್ಗಾಗುವಂಥ ಘಟನಾವಳಿಗಳು ಅಂತ. ಅದೆಲ್ಲ ತಿಳ್ಕೊಬೇಕಾದ್ರೆ ನೀವೇನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನೋಟಿಫಿಕೇಷನ್ ಬೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಿ. ಕೆಲವರು ಗಂಟೆ ಒತ್ತಿರಲ್ಲ, ಆ ಗಂಟೆ ಒತ್ತಿ ಆವಾಗ ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ಬೇಗ ಬಂದು, ಈ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ಈ ಮಾಸದಲ್ಲಿ ವಿಶೇಷವಾದಂತಹ ದಿನ ಎರಡನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಎರಡು ಎಂಟು ಎರಡು ಸಾವಿರದ ಹತ್ತೊಂಬತ್ತು ಆಷಾಢ ಕಳಿತು ಶ್ರಾವಣ ಮಾಸ ಆರಂಭ. ಶ್ರಾವಣ ಮಾಸ ಬರೋದನ್ನ ಕಾಯ್ತಾ ಇರ್ತೀರ ಅಲ್ವಾ? ಯಾಕೆ? ಶ್ರಾವಣ ಮಾಸದಲ್ಲಿ ಒಳ್ಳೊಳ್ಳೆ ಶುಭ ಕಾರ್ಯಗಳನ್ನ ಮಾಡ್ಬೋದು. ಹಾಂ, ನೀವು ದೇವರುಗಳನ್ನ ಶ್ರಾವಣ ಸೋಮವಾರ, ಶ್ರಾವಣ ಶನಿವಾರ, ಹಾಂ ಶನಿ ಶನಿವಾರ ಶನಿವಾರ ಬಂತು ಅಂದರೆ ಶನಿಮಾತ್ಮ ದೇವಸ್ಥಾನ ಪ್ರಾರ್ಥನೆ ಮಾಡ್ತೀರಿ. ಶ್ರಾವಣ ಸೋಮವಾರ ಅಂದರೆ ಈಶ್ವರನ ಚೆನ್ನಾಗಿ ಪ್ರಾರ್ಥನೆ ಮಾಡ್ತೀರಿ. ಪರಂಪಿತ ಪರಮಾತ್ಮ ನಮ್ಮೆಲ್ಲರ ಸೃಷ್ಟಿಕರ್ತನಾದಂಥ ಭಗವಂತನನ್ನು ಶ್ರಾವಣ ಸೋಮವಾರ ನೀವು ಶಿವಲಿಂಗಕ್ಕೆ ರುದ್ರಾಭಿಷೇಕ ಅಥವಾ ಹಾಲಿನ ಅಭಿಷೇಕಗಳನ್ನ ಮಾಡೋದ್ರಿಂದ ಈ ಶ್ರಾವಣ ಸೋಮವಾರ ಶ್ರಾವಣ ಸೋಮವಾರ ನಿಮಗೆ ಸರ್ವ ಆಶೀರ್ವಾದ ಅಂದರೆ ಸರ್ವ ಕೃಪಾ ಕಟಾಕ್ಷ, ಭಗವಂತನ ಕೃಪಾ ಕಟಾಕ್ಷ ನಿಮಗೆ ಪ್ರಾಪ್ತಿಯಾಗುತ್ತೆ. ಎಲ್ಲರೂ ಸಹ ಮಾಡಿ. ನಾಲ್ಕು ಎಂಟು ಎರಡು ಸಾವಿರದ ಹತ್ತೊಂಬತ್ತು ಫ್ರೆಂಡ್ಶಿಪ್ ಡೇ ಇದೆ.
ವಯಸ್ಸಾದವ್ರಿಗೆ ಫ್ರೆಂಡ್ಶಿಪ್ ಡೇ ಇಷ್ಟ ಇಲ್ಲದೆ ಇರ್ಬೋದು. ಯಂಗ್ಸ್ಟರ್ಸ್ ಫಸ್ಟು ಸ್ನೇಹ, ಆಮೇಲೆ ಪ್ರೀತಿ ಅಲ್ವಾ? ಅದಕ್ಕೆ ಇದು ಸ್ನೇಹಿತರ ದಿನ. ಕೆಲವರು ಸ್ನೇಹ, ಒಳ್ಳೆ ಫ್ರೆಂಡ್ ಸಿಗಬೇಕಾದ್ರೂ ಭಾಳ ಪುಣ್ಯ ಮಾಡಿರಬೇಕು. ಕೆಟ್ಟ ಸ್ನೇಹಿತರು ಸಿಗಬಾರ್ದು, ಒಳ್ಳೆ ಸ್ನೇಹಿತರು ಸಿಕ್ಕಿದ್ರೆ ಭಾಳ ಒಳ್ಳೆಯದು. ಐದು ಎಂಟು ಎರಡು ಸಾವಿರದ ಹತ್ತೊಂಬತ್ತು ನಾಗಪಂಚಮಿ ಇದೆ. ಯಾರ ಜಾತಕದಲ್ಲಿ ಸರ್ಪದೋಷಗಳಿದೆ ಅಂಥವರು ವಿಶೇಷವಾದ ಪೂಜೆ ನಾಗಪಂಚಮಿಯ ದಿನ ಮಾಡಬೇಕು. ಕೆಲವರಿಗೆ ಚರ್ಮ ರೋಗಗಳಿರುತ್ತೆ, ಕೆಲವರು ಫ್ಯಾಮಿಲಿನಲ್ಲಿ ಒಳ್ಳೆ ಮದುವೆ ಎಲ್ಲ, ಇಬ್ಬರೂ ಸಾಫ್ಟ್ವೇರ್ ಇಂಜಿನಿಯರ್ಸೇ, ಒಳ್ಳೆ ಕೆಲಸದಲ್ಲಿರ್ತೀರಿ, ಆದರೆ ಮಕ್ಕಳೇ ಆಗ್ತಿರಲ್ಲ. ಏನೇನೋ ಟೆಸ್ಟ್ ಟ್ಯೂಬ್ ಬೇಬಿಗೆ ಟ್ರೈ ಮಾಡೋದು, ಏನೇನೋ I V F ಮಾಡಿಸೋದು, ತುಂಬ ಏನೇನೋ ಕಷ್ಟಗಳು ಪಡ್ತಾ ಇರ್ತೀರ. ಅಂಥವರು ನಿಮ್ಮ ಜಾತಕವನ್ನು ತೋರಿಸ್ಬೇಕು. ಜಾತಕದಲ್ಲಿ ಏನು ದೋಷ ಇದೆ? ಕೆಲವು ಫ್ಯಾಮಿಲಿಗಳು ನೋಡ್ಬಿಟ್ಟಿದ್ದೀನಿ, ಹೆಣ್ಮಕ್ಳೆಲ್ಲ ಯಾರನ್ನೂ ಎಲ್ಲರೂ ಮದುವೆ ಆಗಿರೋದೆಲ್ಲ ಕೆಟ್ಟೋಗಿರುತ್ತೆ, ಸಂಸಾರ ಡೈವರ್ಸ್ ಆಗಿರೋದು, ವೈವಾಹಿಕ ಜೀವನ ಚೆನ್ನಾಗಿಲ್ಲದೆ ಇರುವಂಥದ್ದು, ಈ ಥರ ಎಲ್ಲ ನಿಮ್ಮ ಜಾತಕವನ್ನು ತೋರಿಸಿದಾಗ ವಿಶೇಷವಾದ ಪೂಜೆ ಏನು ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ಬೋದು. ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತು ಕೃಷ್ಣ ಜನ್ಮಾಷ್ಟಮಿ ಇದೆ. ಭಗವಂತನ ಅವತಾರಣೆ ಯುಗ ಯುಗಗಳಲ್ಲೂ ಆಗಿದೆ. ಯಾವಾಗ ಪ್ರಪಂಚದಲ್ಲಿ ಯಾವಾಗ ಮನುಷ್ಯನ ಗುಣ ಅಂದರೆ ಏನು, ಅಧರ್ಮ, ಅತ್ಯಾಚಾರ, ಅನ್ಯಾಯ, ಭ್ರಷ್ಟಾಚಾರಗಳಾಗುತ್ತೆ, ಆಗ ಪರಮಾತ್ಮ ಈ ಭೂಮಿಗೆ ಅವತರಣೆಯಾಗಿ ಸರಿ ಮಾಡಬೇಕಾಗತ್ತೆ. ಶಿವರಾತ್ರಿ ಅಂದರೆ ಶಿವಜಯಂತಿಯ ನಂತರ ಕೃಷ್ಣ ಜನ್ಮ ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ ಅಲ್ವಾ? ಕೃಷ್ಣ ಜನ್ಮಾಷ್ಟಮಿ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದಿದೆ. ನಾನೆಲ್ಲ ನಿಮಗೆ ಮಂತ್ರವನ್ನು ಹೇಳ್ತೀನಿ. ಯಾವುದೋ ಊರಲ್ಲಿರ್ತೀರಿ, ಯಾವುದೋ ಹಳ್ಳಿಗಳಲ್ಲಿರ್ತೀರಿ, ನೀವು ಬಂದು ನನ್ನ ಮೀಟ್ ಮಾಡೋಕ್ಕಾಗದೇ ಇರ್ಬೋದು, ಅನೇಕ ಕಷ್ಟಗಳಲ್ಲಿರ್ತೀರಿ. ನಾವು ಎಲ್ಲರ ಹತ್ರ ನಿಮ್ಮ ಹತ್ರ ರೆಸ್ಪಾನ್ಸ್ ಮಾಡೋಕ್ಕಾಗದೇ ಇರ್ಬೋದು, ಒಬ್ಬನೇ ನಾನು ಅಲ್ವಾ? ನಮ್ಮ ಸೆಕ್ರೆಟ್ರಿಗಳು ನೀವು ಕಾಲ್ ಮಾಡ್ತಾ ಇರ್ತೀರಿ, ಅವ್ರು ಒಂದೊಂದು ಸಲ ನನ್ನ ಕನೆಕ್ಷನ್ ಕೊಟ್ಟಿರ್ಬೋದು, ಒಂದು ಸಲ ಕೊಡೋಕೆ ಅವ್ರ ಕೈಲಿ ಆಗದೇ ಇರ್ಬೋದು ಅನೇಕ ಒತ್ತಡಗಳಿಂದ. ಅದಕ್ಕೆ ನಾನು ನಿಮಗೆ ಮಂತ್ರವನ್ನು ವೀಡಿಯೋದಲ್ಲಿ ಹೇಳ್ತೀನಿ. ಬಹಳ ಸುಲಭವಾದ ಮಂತ್ರ, ಕೃಷ್ಣನ ಮಂತ್ರವನ್ನು ಜಪ ಮಾಡಿ ಪ್ರತಿದಿನ ನೂರ ಎಂಟು ಸಲ ನೀವು ಜಪ ಮಾಡೋದ್ರಿಂದ ನಿಮಗೆ ಭಗವಂತನ ಕೃಪಾಕಟಾಕ್ಷ ಪ್ರಾಪ್ತಿಯಾಗುತ್ತೆ. ಮೂರು ಸಲ ಈ ಮಂತ್ರವನ್ನು ಹೇಳ್ತೀನಿ, ನೀವೆಲ್ಲ ಬರ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ದಿನಾ ನೂರ ಎಂಟು ಸಲ ಜಪವನ್ನು ಮಾಡಿ. ಓಂ ಕೃಷ್ಣಾಯ ನಮಃ.
ಓಂ ಕೃಷ್ಣಾಯ ನಮಃ. ಓಂ ಕೃಷ್ಣಾಯ ನಮಃ. ಈ ರೀತಿಯಲ್ಲಿ ನೀವು ದಿನಾ ನೂರ ಎಂಟು ಸಲ ಈ ಮಾಸ ಆಗಸ್ಟ್ ತಿಂಗಳಲ್ಲಿ, ಈ ತಿಂಗಳೆಲ್ಲ ನೀವು ಪ್ರತಿದಿನ ನೂರ ಎಂಟು ಸಲ ಈ ಮಂತ್ರ ಜಪ ಮಾಡೋದ್ರಿಂದ ನೀವು ಆ ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀರಿ, ನಿಮಗೆ ಒಳ್ಳೆಯದಾಗುತ್ತೆ. ಈಗ ಗ್ರಹ ಸಂಚಾರದಿಂದ ನಿಮ್ಮ ರಾಶಿಯ ಮೇಲೆ, ತುಲಾ ರಾಶಿಯಲ್ಲಿ ಯಾರ್ಯಾರು ಜನಿಸಿದಿರಿ ಅವ್ರಿಗೆ ಏನೇನು ಫಲ ಸಿಗುತ್ತೆ ನಾನು ತಿಳಿಸ್ಕೊಡ್ತೀನಿ. ಬುಧ ಗ್ರಹ ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಕ ಕಟಕ ರಾಶಿಗೆ ರಾಶಿ ಪರಿವರ್ತನೆ, ಮಿಥುನ ರಾಶಿಯಿಂದ ಕಟಕ ರಾಶಿಗೆ ರಾಶಿ ಪರಿವರ್ತನೆ. ಎಂಟು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಮಂಗಳ ಗ್ರಹ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಹದಿನಾರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಶುಕ್ರ ಗ್ರಹ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಹದಿನೇಳು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ರವಿಗ್ರಹ ರಾಶಿ ಪರಿವರ್ತನೆ ಕಟಕ ರಾಶಿಯಿಂದ ಸಿಂಹ ರಾಶಿಗೆ. ಇಪ್ಪತ್ತಾರು ಎಂಟು ಎರಡು ಸಾವಿರದ ಹತ್ತೊಂಬತ್ತು ಮತ್ತೆ ಬುಧ ಗ್ರಹ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಈ ಗ್ರಹಗಳ ಸಂಚಾರದ ಮೇಲೆ ನಿಮಗೇನಾಗುತ್ತೆ? ಸರ್ಕಾರದಿಂದ ಲಾಭ. ರಾಶ್ಯಾಧಿಪತಿ ಶುಕ್ರನು ಏಕಾದಶ ಸ್ಥಾನದಲ್ಲಿದ್ದು ಹದಿನಾರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮಗೆ ಸರ್ಕಾರದಲ್ಲಿ ಲಾಭ, ಗೌರವಗಳು ಸಿಗುವಂಥದ್ದು. ಮಾನಸಿಕವಾಗಿ ಸ್ವಲ್ಪ ಬೇಸರ ಹದಿನಾರನೇ ತಾರೀಕು ನಂತರ ಆಗುತ್ತೆ. ಅನಾವಶ್ಯಕ ವಿಷಯಗಳಿಗೆ ಕಲಹಗಳಾಗುವಂಥದ್ದು. ಯಾಕೆಂದರೆ ಅದು ಮ್ಯಾಟ್ರೇ ಅಲ್ಲ, ಏನು ಇಂಪಾರ್ಟೆಂಟೇ ಅಲ್ಲ, ಆದ್ರೂ ಅನಾವಶ್ಯಕ ವಿಷಯಗಳಿಗೆ ಕಲಹಗಳ ಮಾಡಿಕೊಳ್ಳುವುದು, ದಾಂಪತ್ಯದಲ್ಲಿ ತೊಂದರೆಗಳಾಗುವಂಥದ್ದು, ಎಚ್ಚರ. ಆದರೆ ಈ ಮಾಸದಲ್ಲಿ ನೀವು ಶತ್ರುಗಳ ಮೇಲೆ ಜಯಪ್ರಾಪ್ತಿ, ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಧನಲಾಭ, ಕಾರ್ಯಕರ್ತ ಕಾರ್ಯತತ್ಪರರು ಈ ಮಾಸದಲ್ಲಿ ಸುಲಭವಾಗಿ ನೀವು ಲಾಭ ಪಡಿತೀರಿ, ಸದಾ ಕಾರ್ಯತತ್ಪರರಾಗಿರ್ತೀರಿ. ಯಾರ್ಯಾರು ಪ್ರೆಗ್ನೆಂಟ್ಸ್ ಇದ್ದೀರಿ, ಅಂದರೆ ಸ್ತ್ರೀಯರು ಗರ್ಭವತಿಯರಿದ್ದೀರಿ, ಅವ್ರಿಗೇನಾದರೂ ಡೇಟ್ಸ್ ಕೊಟ್ಟಿದ್ರೆ ಡಾಕ್ಟ್ರು, ಈ ಮಾಸದಲ್ಲಿ ನಿಮಗೆ ಪುತ್ರ ಸಂತಾನ ಆಗುವಂತಹ ಯೋಗ. ಕಲಹಗಳಲ್ಲಿ ಜಯ, ಏನೇ ಕಲಹಗಳಲ್ಲಿ ಅಲ್ಲಿ ಗೆದ್ದು ಬಂದುಬಿಡ್ತೀರ ತುಲಾರಾಶಿಯವರು. ತುಲಾರಾಶಿಯವರು ಅಂದರೆ ಭಾಳ ಸೂಕ್ಷ್ಮ ಬುದ್ಧಿವಂತರು, ನಿಧಾನಕ್ಕೆ ನಿರ್ಣಯ ತಗೊತೀರ, ಎಷ್ಟು ಬೇಗ ಜಡ್ಜ್ಮೆಂಟ್ ಮಾಡಲ್ಲ, ಯೋಚನೆ ಮಾಡಿ ಸರಿ ತಪ್ಪು ಅಂತ ನಿರ್ಣಯ ಮಾಡುವಂಥ ಬುದ್ಧಿವಂತರು ನೀವು. ಭೂಮಿ ವ್ಯವಹಾರದಲ್ಲಿ ಲಾಭ ಮಾಡುವಂಥದ್ದು. ಯಾರಾದರೂ ರಿಯಲ್ ಎಸ್ಟೇಟ್ ವ್ಯಾಪಾರಸ್ಥರು ಅವರಿಗೆ ಒಳ್ಳೆ ಲಾಭ ಆಗುತ್ತೆ.
ಭೂಮಿಯನ್ನು ಕೊಂಡ್ಕೊಳ್ಳೋದು, ಮಾರೋದು, ಮನೆ ಕೊಂಡ್ಕೊಳ್ಳೋದು, ಮನೆ ಮಾರೋದು, ಈ ಥರ. ಸಹೋದರ ಸಹೋದರ ಸಹೋದರಿಯರಿಂದ ನಿಮಗೆ ಲಾಭ ಆಗುತ್ತೆ. ನಿಮಗೇನಾರ ಬ್ರದರ್ಸ್ ಸಿಸ್ಟರ್ಸ್ ಇರ್ತಾರೆ ಯಂಗ್, ಅವರಿಂದ ಲಾಭ ಆಗುತ್ತೆ. ಹೊಸ ಅಧಿಕಾರ, ಯಾರ ರಾಜಕೀಯ ವ್ಯಕ್ತಿಗಳಿದ್ರೆ ಪೋಸ್ಟ್ ಚೇಂಜ್ ಆಗುತ್ತೆ. ಉನ್ನತಾಧಿಕಾರ ಯೋಗ ಪ್ರಾಪ್ತಿಯಾಗುತ್ತೆ. ನಿಮ್ಮ ಜನಪ್ರಿಯತೆ ಹೆಚ್ಚಾಗುತ್ತೆ. ರಾಜಕೀಯ ವ್ಯಕ್ತಿಯಾಗಿರ್ಬೋದು, ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿರ್ಬೋದು, ಸರ್ಕಾರಿ ಎಂಪ್ಲಾಯೀಸ್, ಒಳ್ಳೆ ಉನ್ನತಾಧಿ ಹಣ ಹೂಡಲು ಉತ್ತಮ ಕಾಲ. ನಾಲೆಜಬಲ್ ಪರ್ಸನ್ಸ್, ಎಲ್ಲರೂ ಶೇರ್ಗೆ ಹಾಕ್ಬಿಟ್ಟು ಹಣ ಕಳ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಶೇರಲ್ಲೇ ವ್ಯಾಪಾರ, ಅದರಲ್ಲೇ ನಾಲೆಜ್ ಇರುವಂಥವ್ರು, ಅದರಲ್ಲಿ ಧನ ಪ್ರಾಪ್ತಿ. ಯಾಕೆಂದರೆ ತುಲಾರಾಶಿಯವರು ಬುದ್ಧಿವಂತರು ನೀವು. ಶೇರ್ ಮಾರ್ಕೆಟಲ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ, ಹಣ ಹೂಡಿದ್ರೆ ಇದು ಧನ ಲಾಭ ಆಗುವಂತಹ ಸಮಯ. ತಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚು ಕರ್ತವ್ಯವನ್ನು ಮಾಡುತ್ತೀರಿ. ಶಕ್ತಿ ಮೀರಿ ಕೆಲಸವನ್ನು ಮಾಡ್ತೀರಿ ಈ ತಿಂಗಳು. ಕೈ ಕೆಳಗಿನ ಜನರಿಂದ ಸ್ವಲ್ಪ ನಿಮಗೆ ತೊಂದರೆಗಳಾಗುವಂಥದ್ದು. ನೀವೆಲ್ಲಿ ಕೆಲಸ ಮಾಡ್ತಾಯಿದ್ದೀರಿ ಅಲ್ಲಿ ಕೈ ಕೆಳಗಡೆ ಯಾರಿರ್ತಾರೋ ಅವರಿಂದ ನಿಮಗೆ ತೊಂದರೆಗಳಾಗುವಂಥದ್ದು. ತಮ್ಮ ಸ್ಥಾನ ಭದ್ರತೆ ಮತ್ತು ತಮ್ಮ ಅಂತಸ್ತನ್ನು ಸಮಾಜದಲ್ಲಿ ಹೆಚ್ಚಿಸಿಕೊಳ್ಳುತ್ತೀರಿ. ರಾಜಕೀಯ ವ್ಯಕ್ತಿಗಳಾಗಿದ್ದರೆ ಸ್ಥಾನ ಬಿಡಲ್ಲ, ಚೇರ್ ಬಿಡಲ್ಲ ನಾನು ಅಂತೀವಿ ಅಲ್ವಾ? ಸೀಟ್ ಇಟ್ಕೊಂಡೇ ಕೂತ್ಕೊಂಡಿರ್ತೀವಿ ಅಲ್ವಾ? ಹಾಗೆ ನಮ್ಮ ಸ್ಥಾನವನ್ನು, ನಿಮ್ಮ ಸ್ಥಾನವನ್ನು ನೀವು ಗಟ್ಟಿಯಾಗಿ ಇಟ್ಕೊಂಡಿರ್ತೀರ. ಸಮಾಜದಲ್ಲಿ ನಿಮ್ಮ ಹೆಸರನ್ನು ಇಟ್ಕೊತೀರ. ಸ್ತ್ರೀಯಿಂದ ನಿಮಗೆ ಈ ಮಾಸದಲ್ಲಿ ಸುಖ ಉಲ್ಲಾಸ ಪಡೆಯುತ್ತೀರಿ. ನೀವು ಸ್ತ್ರೀ ಜಾತಕರಾಗಿದ್ದರೆ ಪುರುಷನಿಂದ ಸುಖ ಉಲ್ಲಾಸವನ್ನು ಪಡೆಯುತ್ತೀರಿ. ವ್ಯಾಪಾರದಲ್ಲಿ ಯಶಸ್ವಿ, ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಅಂತಾರೆ ಅಲ್ವಾ? ಕೆಲವು ಬಿಸ್ನೆಸ್ಸಲ್ಲಿ ಬರೀ ಧನಲಾಭ ಮಾಡುವಂಥದ್ದಲ್ಲ, ಅದರಲ್ಲಿ ಸಕ್ಸಸ್ಫುಲ್ ಮ್ಯಾನ್. ಈಗ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಲ್ಲಿ ಸಕ್ಸಸ್ಫುಲ್ ಆಗಿದ್ದರೆ ಅವ್ರನ್ನೇನಂತೀವಿ? ಓ, ಇವರು ಸಕ್ಸಸ್ಫುಲ್ ಮ್ಯಾನ್. ಹಾಂ, ಇನ್ಫೋಸಿಸ್, ಹಾಂ ನೋಡಿ ಅವ್ರು ನಾರಾಯಣಮೂರ್ತಿ, ಅವ್ರು ಹೇಳಿದ ತಕ್ಷಣ ನಾವು ಸಕ್ಸಸ್ಫುಲ್ ಮ್ಯಾನ್. ಹಾಗೆ ನೀವು ವ್ಯಾಪಾರದಲ್ಲಿ ಯಶಸ್ವಿಯನ್ನು ಪಡೆಯುವಂಥದ್ದು, ಸಕ್ಸಸ್ಫುಲ್ ಮ್ಯಾನ್ ಅಲ್ವಾ? ಆ ಥರ ಆಗುವಂತಹ ಲಕ್ಷಣಗಳು. ಸರ್ಕಾರಿ ಅಧಿಕಾರಿಗಳ ಜೊತೆ ಪರಿಚಯ ಆಗುವಂಥದ್ದು. ನೀವು ಜನಸಾಮಾನ್ಯರಾಗಿದ್ದರೆ ರಾಜಕಾರಣಿಗಳ ಪರಿಚಯ ಆಗುವಂಥದ್ದು. ಗೌರ್ಮೆಂಟ್ ಕೆಲಸಕ್ಕೆ ಅಪ್ಲೈ ಮಾಡಿದರೆ ಗೌರ್ಮೆಂಟ್ ಕೆಲಸಗಳು ಸಿಗುವಂಥದ್ದು. U P S C, K P S C exam ಬರೆದಿದ್ದರೆ ಸರ್ಕಾರದ ಕೆಲಸಗಳು ಸಿಗುವಂಥದ್ದು. ನಿಮ್ಮ ಸಂಬಂಧಿಕರಿಂದ ನಿಮಗೆ ಸಹಾಯ ಆಗುವಂಥದ್ದು. ಈ ಮಾಸದಲ್ಲಿ ನಿಮಗೆ ಆಧ್ಯಾತ್ಮಿಕ ಒಲವು ಹೆಚ್ಚಾಗುವಂಥದ್ದು. ನೋಡಿ ಎಷ್ಟೊಂದು ಒಳ್ಳೆಯದಿದೆ. ಅದಕ್ಕೆ ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಒತ್ತಿ, ಶೇರ್ ಮಾಡಿ. ಸಾಂಪ್ರದಾಯಗಳಿಗೆ ಗೌರವ ಕೊಡುವುದು.
ಕೆಲವು ನಮ್ಮ ಸಂಪ್ರದಾಯಗಳಿಗೆ ನಾವು ಗೌರವವನ್ನು ಕೊಡೋದು, ಮನೆತನದ ಸಂಪ್ರದಾಯವನ್ನು ನಾವು ಪಾಲಿಸುವುದು. ಕೆಲವರು ಮನೆ ಸಂಪ್ರದಾಯಗಳನ್ನ ಪಾಲಿಸಲ್ಲ, ಅದು ನಿಮಗೆ ಈ ಮಾಸದಲ್ಲಿ ಮನೆ ಏನೇನು ಸಂಪ್ರದಾಯಗಳಿದೆ ಅದನ್ನೆಲ್ಲ ನೀವು ಪಾಲಿಸ್ತೀರಿ. ಗೃಹ ಸೌಖ್ಯ, ಮನೆಯಲ್ಲಿ ಸೌಖ್ಯ, ಸುಖ, ಆನಂದ. ಆದರೆ ಸ್ವಲ್ಪ ಆರೋಗ್ಯ ಹೆಚ್ಚು ಕಮ್ಮಿ ಆಗುವಂಥದ್ದು, ವ್ಯಾಧಿಗಳು, ನೀತಿಗೆಟ್ಟ ಸ್ನೇಹಿತರಿಂದ ಕಷ್ಟಗಳು. ಅದಕ್ಕೆ ಹೇಳಿದ ಸ್ನೇಹಿತರ ದಿನ ಇದೆ, ನಾಲ್ಕು ಎಂಟು ಎರಡು ಸಾವಿರದ ಹತ್ತೊಂಬತ್ತು ಫ್ರೆಂಡ್ಶಿಪ್ ಡೇ. ಅದಕ್ಕೆ ಹೇಳಿದ್ನಲ್ಲ, ಯಾವಾಗಲೂ ನಾವು ಎಂಥರ ಎಂಥರ ಸಂಘ ಅಂತಹ ರಂಗ ರಂಗು ಅಂತಾರೆ. ನಾವು ಎಂಥವ್ರನ್ನ ಸ್ನೇಹ ಮಾಡ್ತೀವೋ ಅಂಥವ್ರ ಬಣ್ಣ ನಮ್ಮ ಮೇಲೆ ಬೀಳುತ್ತೆ. ಅದಕ್ಕೆ ಕೆಟ್ಟ ಜನಗಳ ಸ್ನೇಹ ಬೇಡ, ಒಳ್ಳೆಯವರ ಸ್ನೇಹವನ್ನು ಮಾಡಿ, ಸಜ್ಜನರ ಸಂಘವನ್ನು ಮಾಡಿ. ಗಾದೆ ಇದೆಯಲ್ವಾ, ಹ್ಞೂ ಕೆಸರಿಗೆ ಕಲ್ಲು ಹಾಕಿದ್ರೆ ಕೆಸರೆಲ್ಲ ಸಿಡಿಯುತ್ತೆ ಅಂತಾರೆ ಗಾದೆ ಹಳ್ಳಿಗಳ ಕಡೆ. ಅದಕ್ಕೆ ಕೆಟ್ಟ ಜನಗಳ ಸಂಘ ಬೇಡ. ನೋಡಿ, ಕೆಟ್ಟ ಸ್ನೇಹಿತರಿಂದ, ನೀತಿಗೆಟ್ಟ ಸ್ನೇಹಿತರಿಂದ ನಿಮಗೆ ಕಷ್ಟಗಳು ಬರುತ್ತೆ, ಬೇಡ, ಎಚ್ಚರವನ್ನು ವಹಿಸಿ. ನಿಮ್ಮ ತಾಯಿ ತಂದೆ ಮಾತನ್ನು ಕೇಳಿ. ಪಾಪಕೃತ್ಯಗಳಲ್ಲಿ ಒಳಗಾಗುತ್ತೀರಿ. ಪಾಪಕೃತ್ಯಗಳನ್ನ ಮಾಡಬಾರ್ದು, ಕರ್ಮ ಎಚ್ಚರ. ಏನು ತಪ್ಪುಗಳು ಮಾಡಿದ್ರು ಅದಕ್ಕೆ ಶಿಕ್ಷೆಗಳಾಗುತ್ತೆ. ಭಗವಂತ ಧರ್ಮರಾಜನು ಕೂಡ ಹೌದು. ಅದಕ್ಕೆ ನಾನು ನಿಮಗೆ ಹೇಳೋಂಥದ್ದು, ಪಾಪಕೃತ್ಯಗಳಲ್ಲಿ ಒಳಗಾಗುವಂಥ ಚಾನ್ಸಸ್ ಇರುತ್ತೆ. ಕೆಟ್ಟ ಸ್ನೇಹಿತರನ್ನು ಮಾಡ್ಕೋಬೇಡಿ, ಒಳ್ಳೆಯವ್ರನ್ನ ಚೂಸ್ ಮಾಡ್ಕೊಳ್ಳಿ. ಒಳ್ಳೆಯವರ ಜೊತೆಗೆ ಸಂಘವನ್ನು ನೀವು ಬೆಳೆಸಿ. ಯಾರನ್ನಂದ್ರೆ ಅವ್ರನ್ನೇ ಸ್ನೇಹಿತರನ್ನ ಮಾಡ್ಕೊಳ್ಳೋದು ಅಷ್ಟೊಂದು ಅಪಾಯಕಾರಿ. ಕೆಟ್ಟ ಸ್ನೇಹಿತರನ್ನು ನಿಮ್ಮ ಜೀವನದಲ್ಲಿ ಸ್ನೇಹಿತರನ್ನಾಗಿ ಮಾಡಿಕೊಂಡ್ರೆ ಅದು ನಿಮ್ಮ ಜೀವನಕ್ಕೆ ಅಪಾಯಕಾರಿ. ಅದಕ್ಕೆ ನಾನು ವೀಡಿಯೋನ ಬೇಗನೆ ಹಾಕ್ತಾ ಇರೋದು, ನೀವೆಲ್ಲ ಎಚ್ಚರವನ್ನು, ಅಟೆನ್ಷನನ್ನು ತಗೊಳ್ಳಿ ಅಂತ. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ನ ಒತ್ತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.